ಎಲ್ಲರಿಗೂ ನಮಸ್ಕಾರ. Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಒಂಬತ್ತನೆಯ ತರಗತಿಯ ವಿಜ್ಞಾನ ಭಾಗ ಒಂದು, ಅಧ್ಯಾಯ ಏಳು, ಚಲನೆ. ಈ ಪಾಠದ ಮಧ್ಯದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರಗಳನ್ನು ನೋಡೋಣ. ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಒಂದು ವಸ್ತುವು ಒಂದು ದೂರನ್ನು ಕ್ರಮಿಸಿದೆ, ಇದಕ್ಕೆ ಸೊನ್ನೆ ಸ್ಥಾನಪಲ್ಲಟ ಸಾಧ್ಯವೇ? ಸಾಧ್ಯ ಎನ್ನುವುದಾದರೆ ಒಂದು ಉದಾಹರಣೆಯೊಂದಿಗೆ ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಉತ್ತರ, ಸೊನ್ನೆ ಸ್ಥಾನಪಲ್ಲಟ ಸಾಧ್ಯವಾಗುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಒಂದು ಕ್ರೀಡಾಂಗಣದ ಸುತ್ತ ಪ್ರಯಾಣ ಪ್ರಾರಂಭಿಸಿ ತನ್ನ ಪ್ರಯಾಣದ ಪ್ರಾರಂಭಿಕ ಸ್ಥಾನವನ್ನು ಅಂತಿಮವಾಗಿ ತಲುಪಿದಾಗ ಚಲಿಸಿದ ದೂರ ಇದ್ದರೂ ಸ್ಥಾನಪಲ್ಲಟ ಸೊನ್ನೆ ಆಗುತ್ತದೆ. ಎರಡನೆಯ ಪ್ರಶ್ನೆ, ಒಬ್ಬ ರೈತನು ಹತ್ತು ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಸುತ್ತಲೂ ನಲವತ್ತು ಸೆಕೆಂಡುಗಳಲ್ಲಿ ಚಲಿಸುತ್ತಾನೆ. ಆ ರೈತನು ಆರಂಭಿಕ ಸ್ಥಾನದಿಂದ ಎರಡು ನಿಮಿಷ ಇಪ್ಪತ್ತು ಸೆಕೆಂಡು ಕಾಲಾವಧಿಯವರೆಗೆ ಚಲಿಸಿದರೆ ಆತನ ಸ್ಥಾನಪಲ್ಲಟದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಇದಕ್ಕೆ ಮಕ್ಕಳೇ, ಇಲ್ಲಿ ಈ ರೇಖಾಕೃತಿಯ ಮುಖಾಂತರವಾಗಿ ನಾವು ಸ್ಥಾನಪಲ್ಲಟದ ಪ್ರಮಾಣವನ್ನು ನೋಡಬಹುದು. ರೈತನು ಹತ್ತು ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಸುತ್ತಲೂ ನಲವತ್ತು ಸೆಕೆಂಡುಗಳಲ್ಲಿ ಚಲಿಸುತ್ತಾನೆ. ರೈತನು ಪ್ರಾರಂಭಿಕ ಸ್ಥಾನದಿಂದ ಎರಡು ನಿಮಿಷ ಇಪ್ಪತ್ತು ಸೆಕೆಂಡು ಕಾಲದವರೆಗೆ ಚಲಿಸಿದರೆ ಆತನು ತೆಗೆದುಕೊಂಡ ಒಟ್ಟು ಕಾಲ ಆತನು ತೆಗೆದುಕೊಂಡ ಒಟ್ಟು ಕಾಲ ಎರಡು ಇಂಟು ಅರವತ್ತು ಸೆಕೆಂಡ್ ಪ್ಲಸ್ ಇಪ್ಪತ್ತು ಸೆಕೆಂಡ್, ಎರಡು ಇಂಟು ಅರವತ್ತು ನೂರ ಇಪ್ಪತ್ತು ಪ್ಲಸ್ ಇಪ್ಪತ್ತು ಅಂದರೆ ನೂರ ನಲವತ್ತು ಸೆಕೆಂಡ್. ನೂರ ನಲವತ್ತು ಸೆಕೆಂಡುಗಳಲ್ಲಿ ಚಲಿಸಿದ ದೂರ ನೂರ ನಲವತ್ತು ಮೀಟರ್. ಹಾಗಾಗಿ ರೈತನು ಪ್ರಾರಂಭಿಕ ಸ್ಥಾನದಿಂದ ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ ಕಾಲಾವಧ ಕಾಲದವರೆಗೆ ಚಲಿಸಿದರೆ ಆತನ ಚಲಿಸಿದ ದೂರ ನೂರ ನಲವತ್ತು ಮೀಟರ್ ಬೈ ನಲವತ್ತು ಮೀಟರ್. ಆದ್ದರಿಂದ ಇದು ಬರುವಂಥ ಉತ್ತರ ಮೂರು ಪಾಯಿಂಟ್ ಐದು ಸುತ್ತುಗಳು. ಆದುದರಿಂದ ರೈತನು ಮೂರು ಪಾಯಿಂಟ್ ಐದು ಸುತ್ತುಗಳ ನಂತರ ಹತ್ತು ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಸಿ ಬಿಂದುವಿನಲ್ಲಿರುತ್ತಾನೆ ಮತ್ತು ರೈತನ ಸ್ಥಾನಪಲ್ಲಟದ ಪ್ರಮಾಣ A C equal to square root of ten m square plus ten m square equal to hundred m square plus hundred m square, hundred plus hundred two hundred m square, ten square root of two m. ಅದರಿಂದ ten equal to one point four one four equal to fourteen point one four meter. ಆದುದರಿಂದ ರೈತನು ಪ್ರಾರಂಭಿಕ ಸ್ಥಾನದಿಂದ ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ ಕಾಲದವರೆಗೆ ಚಲಿಸಿದರೆ ಆತನ ಸ್ಥಾನಪಲ್ಲಟದ ಪ್ರಮಾಣ ಹದಿನಾಲ್ಕು ಪಾಯಿಂಟ್ ಒಂದು ನಾಲ್ಕು ಮೀಟರ್. ಮೂರನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸ್ಥಾನಪಲ್ಲಟಕ್ಕೆ ಯಾವುದು ಸರಿ ಉತ್ತರ ಉತ್ತರಿಸಿ. ಒಂದು, ಅದು ಸೊನ್ನೆಯಾಗಿರಲಾರದು. ಎರಡನೆಯದು, ಅದರ ಪ್ರಮಾಣವು ಅದರ ಚಲನಪಥದಲ್ಲಿ ಚಲಿಸಿದ ದೂರಕ್ಕಿಂತ ಹೆಚ್ಚು. ಈ ಎರಡು ಹೇಳಿಕೆಗಳು ತಪ್ಪಾಗಿವೆ. ಮೊದಲನೆಯದಾಗಿ ಸ್ಥಾನಪಲ್ಲಟ ಇಲ್ಲಿ ಸೊನ್ನೆಯಾಗಿರಬಹುದು. ಇನ್ನು ಎರಡನೆಯದಾಗಿ ಪ್ರಾರಂಭಿಕ ಸ್ಥಾನದಿಂದ ಅಂತಿಮ ಸ್ಥಾನಕ್ಕೆ ಇರುವ ಅತ್ಯಂತ ಕನಿಷ್ಠ ದೂರವನ್ನು ಸ್ಥಾನಪಲ್ಲಟ ಎನ್ನುವರು. ಆದ್ದರಿಂದ ಕೊಟ್ಟಂತಹ ಎರಡು ಸ್ಥಾನಪಲ್ಲಟದ ಹೇಳಿಕೆಗಳು ತಪ್ಪಾಗಿವೆ. ಇನ್ನು ಮತ್ತೆ ಪಾಠದ ಮಧ್ಯಂತರದ ಪ್ರಶ್ನೆಯಲ್ಲಿ ಮೊದಲನೇದಾಗಿ ಜವ ಮತ್ತು ವೇಗಕ್ಕಿರುವ ವ್ಯತ್ಯಾಸವನ್ನು ತಿಳಿಸಿ. ಜವ, ಇನ್ನೊಂದು ಪಟ್ಟಿಯಲ್ಲಿ ವೇಗವನ್ನು ಮಾಡಿಕೊಂಡಿದ್ದೇವೆ. ಮೊದಲನೇದಾಗಿ ಜವ, ಒಂದು ಕಾಯವು ಏಕಮಾನ ಕಾಲದಲ್ಲಿ ಚಲಿಸಿದ ದೂರವನ್ನು ಜವ ಎನ್ನುವರು. ಕಾಯವು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸಿದ ಜವವನ್ನು ವೇಗ ಎನ್ನುವರು. ಜವ ಈಕ್ವಲ್ ಟು ಚಲಿಸಿದ ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ವೇಗ ಈಕ್ವಲ್ ಟು ಸ್ಥಾನಪಲ್ಲಟ ಸ್ಥಾನಪಲ್ಲಟ ಡಿವೈಡೆಡ್ ಬೈ ಕಾಲ. ಜವ ಆದಿಶವಾಗಿದೆ, ವೇಗ ಸದಿಶವಾಗಿದೆ. ನೆಕ್ಸ್ಟ್, ಪರಿಮಾಣ ಮಾತ್ರ ಹೊಂದಿರುತ್ತದೆ. ಪರಿಮಾಣ ಮತ್ತು ದಿಕ್ಕು ಎರಡನ್ನೂ ವೇಗವು ಹೊಂದಿರುತ್ತದೆ. ಜವ ಮತ್ತು ವೇಗ ಎರಡಕ್ಕೂ ಒಂದೇ ಏಕಮಾನವಿರುತ್ತದೆ. ಅದು ಮೀಟರ್ ಪರ್ ಸೆಕೆಂಡ್ ಅಥವಾ ಮೀಟರ್ ಪರ್ ಸೆಕೆಂಡ್. ಯಾವ ಸಂದರ್ಭಗಳಲ್ಲಿ ಒಂದು ಕಾಯದ ಸರಾಸರಿ ವೇಗ ಮತ್ತು ಸರಾಸರಿ ಜವ ಒಂದೇ ಆಗಿರುತ್ತವೆ? ಉತ್ತರ, ಕಾಯವು ಚಲಿಸಿದ ಒಟ್ಟು ದೂರವು ಅದರ ಸ್ಥಾನಪಲ್ಲಟಕ್ಕೆ ಸಮವಾಗಿದ್ದರೆ ಆಗ ಕಾಯದ ಸರಾಸರಿ ವೇಗ ಮತ್ತು ಸರಾಸರಿ ಜವವು ಒಂದೇ ಆಗಿರುತ್ತದೆ. ಮೂರನೆಯ ಪ್ರಶ್ನೆ, ಸ್ವಯಂಚಾಲಿತ ವಾಹನಗಳಲ್ಲಿರುವ ಓಡೋಮೀಟರ್ ಏನನ್ನು ಅಳೆಯುತ್ತದೆ? ಉತ್ತರ, ಸ್ವಯಂಚಾಲಿತ ವಾಹನವು ಚಲಿಸಿದ ದೂರವನ್ನು ಓಡೋಮೀಟರ್ ಅಳೆಯುತ್ತದೆ. ನಾಲ್ಕನೆಯ ಪ್ರಶ್ನೆ, ಏಕರೂಪ ಚಲನೆಯಲ್ಲಿನ ಕಾಯದ ಚಲನಪಥವು ಯಾವ ರೀತಿ ಕಾಣುತ್ತದೆ? ಉತ್ತರ, ಏಕರೂಪ ಚಲನೆಯಲ್ಲಿನ ಕಾಯದ ಚಲನಪಥವು ಸರಳ ರೇಖೆಯಾಗಿರುತ್ತದೆ.
ಐದನೆಯ ಪ್ರಶ್ನೆ, ಒಂದು ಪ್ರಯೋಗದಲ್ಲಿ ಆಕಾ ಆಕಾಶಕಾಯದಿಂದ ಭೂಮಿಗೆ ಒಂದು ಸಂಕೇತ ಐದು ನಿಮಿಷಗಳಲ್ಲಿ ತಲುಪಿದೆ. ಆಕಾಶಕಾಯಕ್ಕೂ ಭೂಮಿಗೆ ಇರುವ ದೂರವನ್ನು ಲೆಕ್ಕಾಚಾರ ಮಾಡಿ. ಸಂಕೇತವು ಬೆಳಕಿನ ವೇಗದಲ್ಲಿ ಚಲಿಸುತ್ತದೆ. ಒಂದು ಸೆಕೆಂಡಿಗೆ ಮೂರು ಇಂಟು ಹತ್ತು ರೆಸ್ಟು ಏಟ್ ಮೀಟರ್ಗಳು, ಅಂದರೆ three into ten raise to eight meter per second. ಉತ್ತರ, ಆಕಾಶಕಾಯದಿಂದ ಭೂಮಿಗೆ ಒಂದು ಸಿಗ್ನಲ್ ತಲುಪಲು ತೆಗೆದುಕೊಂಡ ಕಾಲ ಐದು ನಿಮಿಷ. ಐದು ಇಂಟು ಅರವತ್ತು ಈಕ್ವಲ್ ಟು ಮುನ್ನೂರು ಸೆಕೆಂಡುಗಳು, ಅಂದರೆ ನಿಮಿಷವನ್ನು ಇಲ್ಲಿ ಸೆಕೆಂಡುಗಳಲ್ಲಿ ಮಾಡಿಕೊಳ್ಳಲಾಗಿದೆ. ಜವ equal to three into ten raise to eight meter per second. ಜವ ಈಕ್ವಲ್ ಟು ಚಲಿಸಿದ ಒಟ್ಟು ದೂರ ಬೈ ತೆಗೆದುಕೊಂಡ ಒಟ್ಟು ಕಾಲ. ಚಲಿಸಿದ ದೂರ ಈಕ್ವಲ್ ಟು ಜವ ಇಂಟು ತೆಗೆದುಕೊಂಡ ಒಟ್ಟು ಕಾಲ. Three into ten raise to eight meter per second into three hundred seconds equal to nine hundred into ten raise to eight meter per second equal to nine into ten raise to ten meter per second. Next ಮುಂದಿನ ಪ್ರಶ್ನೆ, ಮತ್ತೆ ಮಧ್ಯದ ಪ್ರಶ್ನೆ, ಒಂದು ಕಾಯವು ಒಂದು ಏಕರೂಪ ವೇಗೋತ್ಕರ್ಷ, ಎರಡು ಏಕರೂಪವಲ್ಲದ ವೇಗೋತ್ಕರ್ಷದಲ್ಲಿದೆ ಎಂದು ಯಾವಾಗ ಹೇಳುತ್ತೀರಿ? ಉತ್ತರ, ಏಕರೂಪ ವೇಗೋತ್ಕರ್ಷ ಒಂದು ಕಾಯವು ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದು ಅದರ ವೇಗವು ಒಂದು ಸಮನಾದ ಕಾಲಾವಧಿಯಲ್ಲಿ ಸಮವಾಗಿ ಹೆಚ್ಚುತ್ತಿದ್ದರೆ ಅಥವಾ ಕಡಿಮೆಯಾಗುತ್ತಿದ್ದರೆ ಅದಕ್ಕೆ ಏಕರೂಪ ವೇಗೋತ್ಕರ್ಷ ಎನ್ನುತ್ತೇವೆ. ಉದಾಹರಣೆಗೆ, ಸ್ವತಂತ್ರವಾಗಿ ಕೆಳಗೆ ಬೀಳುತ್ತಿರುವ ಕಾಯದ ಚಲನೆ ಅದು ಏಕರೂಪ ವೇಗೋತ್ಕರ್ಷಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಇನ್ನು ಎರಡನೆಯದಾಗಿ ಏಕರೂಪವಲ್ಲದ ವೇಗೋತ್ಕರ್ಷ. ಒಂದು ಕಾಯದ ವೇಗದ ಬದಲಾವಣೆಯ ದರವು ಏಕರೂಪವಾಗಿಲ್ಲದಿದ್ದರೆ ಅದರ ವೇಗೋತ್ಕರ್ಷವನ್ನು ಏಕರೂಪವಲ್ಲದ ವೇಗೋತ್ಕರ್ಷ ಎನ್ನುತ್ತಾರೆ. ಉದಾಹರಣೆಗೆ, ಒಂದು ಮೋಟಾರು ವಾಹನವು ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದು ಸಮವಾದ ಕಾಲಾವಧಿಯಲ್ಲಿ ಅದರ ಜವವು ಅಸಮವಾಗಿ ಬದಲಾಗುತ್ತಿದ್ದರೆ ಆ ವಾಹನವು ಸಮವಲ್ಲದ ವೇಗೋತ್ಕರ್ಷದಿಂದ ಚಲಿಸುತ್ತಿದೆ ಎನ್ನುವರು. ಇನ್ನು ಎರಡನೆಯ ಪ್ರಶ್ನೆ, ಒಂದು ಬಸ್ಸು ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಜವವನ್ನು ಐದು ಸೆಕೆಂಡುಗಳಲ್ಲಿ ಅರವತ್ತು ಕಿಲೋಮೀಟರ್ ಅವರ್ ಜವಕ್ಕೆ ಕಡಿಮೆ ಮಾಡಿಕೊಂಡಿದ್ದರೆ ಬಸ್ಸಿನ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಉತ್ತರ, ಪ್ರಾರಂಭಿಕ ಜವ you equal to ಎಂಬತ್ತು kilometer hour equal to eighty into five divided by eighteen equal to ಇಪ್ಪತ್ತ ಎರಡು ಪಾಯಿಂಟ್ ಎರಡು ಎರಡು ಮೀಟರ್ ಪರ್ ಸೆಕೆಂಡ್ ಬರುತ್ತದೆ. ಅಂತಿಮ ಜವ equal to V equal to sixteen into five by eighteen equal to twenty six point six six meter per second. ಸಮಯ ಐದು ಸೆಕೆಂಡ್ ಆಗಿದ್ದು A equal to V minus U divided by T equal to ಹದಿನಾರು point six six meter per second minus twenty two point two two meter per second divided by five second equal to one point one one two meter second ಬರುತ್ತದೆ. ಇನ್ನು ಮೂರನೆಯ ಪ್ರಶ್ನೆ, ಏಕರೂಪ ವೇಗೋತ್ಕರ್ಷದಿಂದ ರೈಲ್ವೆ ನಿಲ್ದಾಣದಿಂದ ಹೊರಟ ರೈಲು ಹತ್ತು ನಿಮಿಷಗಳಲ್ಲಿ ನಲವತ್ತು ಕಿಲೋಮೀಟರ್ ಅವರ್ ಜವವನ್ನು ತಲುಪಿದರೆ ಅದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಪ್ರಾರಂಭಿಕ ಜವ equal to U equal to zero, ಅಂತಿಮ ಜವ equal to V equal to ನಲವತ್ತು kilometre per hour equal to ನಲವತ್ತು ಇಂಟು ಐದು ಬೈ ಹದಿನೆಂಟು ಈಕ್ವಲ್ ಟು ಹನ್ನೊಂದು ಪಾಯಿಂಟ್ ಹನ್ನೊಂದು ಮೀ ಒಂದು ಒಂದು ಮೀ ಮೀಟರ್ ಪರ್ ಸೆಕೆಂಡ್. ಸಮಯ ಹತ್ತು ನಿಮಿಷ ಈಕ್ವಲ್ ಟು ಹತ್ತು ಇಂಟು ಅರುವತ್ತು ಸೆಕೆಂಡ್ ಅಂದರೆ ಆರುನೂರು ಸೆಕೆಂಡುಗಳು. ವೇಗೋತ್ಕರ್ಷ A equal to V minus U divided by ಸೂತ್ರವನ್ನು ಹಾಕಿದಾಗ ಹನ್ನೊಂದು ಪಾಯಿಂಟ್ ಒಂದು ಒಂದು ಮೈನಸ್ ಸೊನ್ನೆ ಡಿವೈಡೆಡ್ ಬೈ ಆರುನೂರು ಸೆಕೆಂಡು ಈಕ್ವಲ್ ಟು ಇದರಿಂದ ಬರುವ ಉತ್ತರ zero point zero one eight five meter per second. ಇನ್ನು ಮೊದಲನೆಯ ಪ್ರಶ್ನೆ, ಒಂದು ಕಾಯದ ಏಕರೂಪ ಚಲನೆ ಮತ್ತು ಏಕರೂಪವಲ್ಲದ ಚಲನೆಯ ದೂರ ಕಾಲ ನಕ್ಷೆಗಳ ಲಕ್ಷಣವೇನು? ಉತ್ತರ, ಒಂದು ಕಾಯದ ಏಕರೂಪ ಚಲನೆಯ ದೂರ ಕಾಲ ನಕ್ಷೆಯ ಒಂದು ಸರಳ ರೇಖೆಯಾಗಿರುತ್ತದೆ. ಕಾಲ ದೂರ ಇದೊಂದು ಸರಳ ರೇಖೆಯಾಗಿದೆ. ಇನ್ನು ಒಂದು ಕಾಯದ ಏಕರೂಪವಲ್ಲದ ಚಲನೆಯ ದೂರ ಕಾಲ ನಕ್ಷೆಯು ವಕ್ರವಾಗಿರುವುದನ್ನು ನಾವು ಗಮನಿಸಬಹುದು. ಇದು ಏಕರೂಪ ಚಲನೆ, ಇದು ಏಕರೂಪವಲ್ಲದ ಚಲನೆಯ ನಕ್ಷೆಯಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ದೂರ ಮೈನಸ್ ಕಾಲ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇಲ್ಲಿ ದೂರ ಮತ್ತು ಕಾಲದ ನಕ್ಷೆಯನ್ನು ಕೊಡಲಾಗಿದೆ.
ಒಂದು ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ದೂರ ಕಾಲ ನಕ್ಷೆಯಾಗಿ ಯಾಗಿದ್ದರೆ ಆ ವಸ್ತುವಿನ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗಿರುವುದಿಲ್ಲ. ಅಂದರೆ ವಸ್ತುವು ನಿಶ್ಚಲ ಸ್ಥಿತಿಯಲ್ಲಿರುತ್ತದೆ ಎಂದಾಗುತ್ತದೆ. ಇನ್ನು ಮೂರನೆಯ ಪ್ರಶ್ನೆ, ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ಜವ ಕಾಲ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆಯ ಬಗ್ಗೆ ನೀವು ಏನೆನ್ನುತ್ತೀರಿ? ಇಲ್ಲಿಯೂ ಸಹ ಮಕ್ಕಳೇ ಇದು ಮಧ್ಯದಲ್ಲಿ ಬಂದಿದೆ. ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ಜವ ಕಾಲ ನಕ್ಷೆಯಾಗಿದ್ದರೆ ಕಾಲದೊಂದಿಗೆ ಜವವು ಬದಲಾವಣೆಯಾಗುವುದಿಲ್ಲ, ಏಕರೂಪ ಜವವನ್ನು ಹೊಂದಿದೆ ಎಂಬುದನ್ನು ಸೂಚಿಸುತ್ತದೆ. ನಾಲ್ಕನೆಯ ಪ್ರಶ್ನೆ, ವೇಗ ಕಾಲ ನಕ್ಷೆಯ ತಳಭಾಗವನ್ನು ಆಕ್ರಮಿಸಿರುವ ಜಾಗದ ಕ್ಷೇತ್ರಫಲಕ್ಕೆ ಸಮನಾಗಿರುವ ಪರಿಮಾಣ ಯಾವುದು? ಉತ್ತರ, ವೇಗದ ಕಾಲ ನಕ್ಷೆಯ ತಳಭಾಗವನ್ನು ಆಕ್ರಮಿಸಿರುವ ಜಾಗದ ಕ್ಷೇತ್ರಫಲವು ಚಲಿಸಿದ ದೂರದ ಪರಿಮಾಣಕ್ಕೆ ಸಮವಾಗಿರುತ್ತದೆ. ನಿಶ್ಚಲ ಸ್ಥಿತಿಯಿಂದ ಒಂದು ಬಸ್ ಝೀರೋ ಪಾಯಿಂಟ್ ಒಂದು ಮೀಟರ್ ಪರ್ ಸೆಕೆಂಡ್ ಏಕರೂಪ ವೇಗೋತ್ಕರ್ಷದೊಂದಿಗೆ ಎರಡು ನಿಮಿಷಗಳ ಕಾಲ ಚಲಿಸುತ್ತದೆ. ಹಾಗಾದರೆ ಇವುಗಳಲ್ಲಿ ಕಣ್ ಇವುಗಳನ್ನು ಕಂಡುಹಿಡಿಯಿರಿ. ಒಂದು ಗಳಿಸಿದ ವೇಗ, ಬಿ ಚಲಿಸಿದ ದೂರ. ಬಸ್ಸಿನ ಪ್ರಾರಂಭಿಕ ವೇಗ you equal to zero, ವೇಗೋತ್ಕರ್ಷ A equal to zero point one metre per second, ತೆಗೆದುಕೊಂಡ ಸಮಯ ಟಿ ಈಕ್ವಲ್ ಟು ಎರಡು metre equal to two into sixteen seconds ಅಂದರೆ ಒಂದುನೂರ ಇಪ್ಪತ್ತು ಸೆಕೆಂಡ್ಸ್. ಎ ಚಲನೆಯ ಮೊದಲನೆಯ ಸಮೀಕರಣದಂತೆ V equal to U plus A T, U V equal to zero plus zero point one into one twenty seconds equal to ಹನ್ನೆರಡು ಮೀಟರ್ ಪರ್ ಸೆಕೆಂಡ್. ಬಿ ಚಲನೆಯ ಮೂರನೆಯ ಸಮೀಕರಣದಂತೆ two A S Two S equal to V two minus U two, S equal to V two minus V two minus U two divided by two A equal to twelve square minus zero square divided by two into zero one equal to twelve square equal to one forty four minus zero square equal to zero square divided by two into one zero point two equal to seven hundred twenty meters. ಎರಡನೆಯ ಪ್ರಶ್ನೆ, ರೈಲೊಂದು ತೊಂಬತ್ತು ಕಿಲೋಮೀಟರ್ ಫರ್ ಅವರ್ ಜವದೊಂದಿಗೆ ಚಲಿಸುತ್ತಿದೆ. Minus zero point five meter per second ವೇಗೋತ್ಕರ್ಷವನ್ನು ಉಂಟು ಮಾಡಲು ತಡೆ ಹಾಕಲಾಗುತ್ತದೆ. ನಿಶ್ಚಲ ಸ್ಥಿತಿಗೆ ಬರುವ ಮುನ್ನ ಅದು ಕ್ರಮಿಸಿದ ದೂರವನ್ನು ಕಂಡುಹಿಡಿಯಿರಿ. ಉತ್ತರ, ಆರಂಭಿಕ ವೇಗ you equal to ತೊಂಬತ್ತು kilometer per hour equal to ninety into five divided by eighteen equal to twenty five meter per second. ಅಂತಿಮ ವೇಗ V minus zero meter per second, ಇದು ನಿಶ್ಚಲ ಸ್ಥಿತಿಗೆ ಬರುತ್ತದೆ. ವೇಗೋತ್ಕರ್ಷ equal to A minus zero point five meter per second. ಕ್ರಮಿಸಿದ ದೂರ two S equal to V two minus U two, S equal to V two minus U two divided by two A equal to O V two O square sorry zero square minus U two twenty five square divided by two A two into zero five equal to six hundred twenty five divided by one equal to six hundred twenty five by one meter. ಅದರಿಂದ six hundred twenty five meter. ರೈಲಿಗೆ ಬ್ರೇಕ್ ಹಾಕಿದ ನಂತರ ನಿಶ್ಚಲ ಸ್ಥಿತಿಗೆ ಬರುವ ಮುನ್ನ ಅದು ಕ್ರಮಿಸಿದ ದೂರ ಆರುನೂರ ಇಪ್ಪತ್ತೈದು ಮೀಟರ್. ಇನ್ನು ಮೂರನೆಯ ಪ್ರಶ್ನೆ, ತಳ್ಳುಗಾಡಿಯೊಂದು ಇಳಿಜಾರಿನಲ್ಲಿ ಎರಡು ಸೆಂಟಿಮೀಟರ್ ಎರಡು ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷದೊಂದಿಗೆ ಚಲಿಸುತ್ತದೆ. ಆರಂಭಗೊಂಡ ಮೂರು ಸೆಕೆಂಡ್ಗಳ ನಂತರ ಅದರ ವೇಗವೆಷ್ಟು? ತಳ್ಳುಗಾಡಿಯ ಆರಂಭಿಕ ವೇಗ you is equal to zero, ಇದು ನಿಶ್ಚಲ ಸ್ಥಿತಿಯಲ್ಲಿರುತ್ತದೆ. ವೇಗೋತ್ಕರ್ಷ A equal to two centimeter meter per second equal to zero point zero two meter per second and ಕಾಲ ಟಿ ಈಕ್ವಲ್ ಟು ಮೂರು ಸೆಕೆಂಡ್ಗಳು. ಚಲನೆಯ ಮೊದಲನೆಯ ಸಮೀಕರಣದಂತೆ V equal to U plus A T. V equal to zero, U equal to zero ಇದೆ, plus A T is equal A equal to zero point zero two T into three second, V equal to zero plus zero point zero two into ತ್ರೀಯನ್ನು ಮಾಡಿದಾಗ zero point zero six meter per second ಬರುತ್ತದೆ. ತಳ್ಳುಗಾಡಿಯು ಮೂರು ಸೆಕೆಂಡುಗಳ ನಂತರ zero point zero six meter per second ವೇಗ ಗಳಿಸುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ರೇಸ್ ಕಾರೊಂದು ನಾಲ್ಕು ಮೀಟರ್ ಪರ್ ಸೆಕೆಂಡ್ ಏಕರೂಪ ವೇಗೋತ್ಕರ್ಷವನ್ನು ಹೊಂದಿದೆ. ಪ್ರಾರಂಭಗೊಂಡ ಹತ್ತು ಸೆಕೆಂಡ್ಗಳ ನಂತರ ಅದು ಕ್ರಮಿಸಿದ ದೂರವೆಷ್ಟು? ಉತ್ತರ, ರೇಸ್ ಕಾರಿನ ಆರಂಭಿಕ ವೇಗ ಯು ಮ ಯು ಅದು ಝೀರೋ ಆಗಿದ್ದು ನಿಶ್ಚಲ ಸ್ಥಿತಿಯಲ್ಲಿ ಹೊರಟಿದೆ. ವೇಗೋತ್ಕರ್ಷ equal to A equal to ಎರಡು centimetre meter per second equal to ನಾಲ್ಕು ಮೀಟರ್ ಪರ್ ಸೆಕೆಂಡ್. ಇನ್ನು ತೆಗೆದುಕೊಂಡ ತೆಗೆದುಕೊಂಡ ಕಾಲ ಟಿ ಈಕ್ವಲ್ ಟು ಹತ್ತು ಸೆಕೆಂಡುಗಳು. ಕ್ರಮಿಸಿದ ದೂರ S equal to U T plus one by T A T square equal to zero into ten plus one by two into four into ten square equal to ten into zero zero one by two into four into ten into ten meter equal to one by two into four into ten forty, forty into ten four hundred meter. Two one za two, two za zero zero, ಇದು ಟೂ ಹಂಡ್ರೆಡ್ ಮೀಟರ್ ಬರುತ್ತದೆ. ಹತ್ತು ಸೆಕೆಂಡುಗಳ ಕಾಲ ರೇಸ್ ಕಾರು ಚಲಿಸಿದ ದೂರ ಎರಡುನೂರು ಮೀಟರ್. ಐದನೆಯ ಪ್ರಶ್ನೆ, ಐದು ಮೀಟರ್ ಪರ್ ಸೆಕೆಂಡ್ ವೇಗದೊಂದಿಗೆ ಕಲ್ಲೊಂದನ್ನು ನೇರ ಮೇಲ್ಮುಖವಾಗಿ ಎಸೆಯಲಾಗಿದೆ. ಕೆಳಮುಖ ದಿಕ್ಕಿನ ಚಲನೆಯಲ್ಲಿ ಅದು ಹತ್ತು ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷವನ್ನು ಹೊಂದಿದ್ದರೆ ಕಲ್ಲು ತಲುಪಿದ ಗರಿಷ್ಠ ಎತ್ತರ ಹಾಗೂ ಅಲ್ಲಿಗೆ ತಲುಪಲು ತೆಗೆದುಕೊಂಡ ಕಾಲವೆಷ್ಟು? ಉತ್ತರ, ಆರಂಭಿಕ ವೇಗ U equal to five meter per second, ಅಂತಿಮ ವೇಗ ವಿ ಈಕ್ವಲ್ ಟು ಝೀರೋ. ಕಲ್ಲು ಮೇಲ್ಮುಖವಾಗಿ ಎಸೆದಾಗ ನಿಸ್ತ ನಿಶ್ಚಲ ಸ್ಥಿತಿಯಲ್ಲಿ ಇರುವುದು ಕಂಡುಬರುತ್ತದೆ. ವೇಗೋತ್ಕರ್ಷ ಎ ಈಕ್ವಲ್ ಟು ಹತ್ತು ಮೀಟರ್ ಪರ್ ಸೆಕೆಂಡ್ ಕೆಳಮುಖ ದಿಕ್ಕಿನಲ್ಲಿದೆ. ವೇಗೋತ್ಕರ್ಷ A equal to minus ten meter per second, ಇದು ಮೇಲ್ಮುಖ ದಿಕ್ಕಿನಲ್ಲಿರುವಂತಹದ್ದು. ಇನ್ನು ಚಲಿಸಿದ ಮೂರನೆಯ ಸಮೀಕರಣ ಚಲನೆಯ ಮೂರನೆಯ ಸಮೀಕರಣದಂತೆ ಟು S equal to V two mi minus U two, S equal to V two minus U two divided by two A equal to V two zero ಇದೆ, zero square minus five U two five U five ಇದೆ, five square divided by two into A minus ten ಇದೆ, two into minus ten equal to twenty five, five square twenty five divided by two ten za twenty, ಎರಡು ಹತ್ತಲೇ ಇಪ್ಪತ್ತು ಮೈನಸ್ ಟ್ವೆಂಟಿ ಈಕ್ವಲ್ ಟು ಇದರ ಸರಳ ರೂಪ one point two five metre. ಚಲನೆಯ ಮೊದಲನೆಯ ಸಮೀಕರಣದಂತೆ V equal to U plus A T, T equal to V minus V minus U divided by A equal to ಸೊನ್ನೆ ಮೈನಸ್ ಐದು by minus ten equal to minus five divided by minus ten equal to zero point five second. ಮಕ್ಕಳೇ, ಇದುವರೆಗೂ ಚಲನೆ ಪಾಠದ ಮಧ್ಯಂತರದ ಕೇಳಲಾದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.